ವೀಕ್ಷಕರೇ, ಬೆಸಗರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಭಾನುವಾರ ಆರನೇ ತಾರೀಕು ನಡೆಯಲಿರುವ ಆಡಳಿತ ಸದಸ್ಯರ ಚುನಾವಣೆಯ ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ ಸುಧಾಕರ್ ಹಾಗೂ ಶೇಖರ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಮಂಜುನಾಥ್ ಮಹಾನವಮಿ ದೊಡ್ಡಿ. ಬೆಸಗರಹಳ್ಳಿ ವ್ಯವಸಾಯ ಸಹಕಾರ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಇದರಲ್ಲಿ ನಾವು ಒಂದು ಹತ್ತು ಜನ ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ ಸಾಲಗಾರ ಕ್ಷೇತ್ರದಲ್ಲಿ. ನನ್ನ ಚಿಹ್ನೆ ಬಂದು ಟಿ ವಿ ಗುರುತು. ದಯಮಾಡಿ ವೋಟ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಮುರ್ತಣ.
ಬೆಸಗರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಕೃಷಿ ಸಹಕಾರ ಸಂಘದ ಐದನೇ ವರ್ಷದ ಚುನಾವಣೆಗೆ ನಾವು ಅಭ್ಯರ್ಥಿಯಾಗಿದ್ದೀವಿ.
ತಮ್ಮ ಹೆಸರು ಸರ್?
ಬಿ ನಾಗರಾಜ ಮೂರ್ತಿ. ನಮ್ಮ ಹೆಸರು ಬಿ ನಾಗರಾಜ ಮೂರ್ತಿ. ನಮ್ಮ ಚಿಹ್ನೆ ವಜ್ರ, ಸೀರಿಯಲ್ ನಂಬರು ಆರು.
ಬೆಸಗರಹಳ್ಳಿ ವಿವಿಧ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನಾವು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀವಿ. ನಮ್ಮ ಸಿ ನನ್ನ ಹೆಸರು ಸಿ ಎಸ್ ಇಂದ್ರಮ್ಮ ಪುಟ್ಸ್ವಾಮಿ. ನನ್ನ ಗುರುತು ಆ, ಬೀರು ಗುರುತು. ದಯಮಾಡಿ ಎಲ್ಲ ಮತದಾರ ಬಂಧುಗಳು ಮತಗಳನ್ನು ಚಲಾಯಿಸುವಂತ ವಿನಂತಿಸುತ್ತೇನೆ.
ನನ್ನ ಹೆಸರು ಗೀತಾ ಭಾಸ್ಕರ್ ಅಂತ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆ, ಚುನಾವಣೆಗೆ ಸ್ಪರ್ಧಿಸಿದ್ದೀನಿ. ನನ್ನ ಚ- ಇದು ಚುನಾವಣಾ ಸೀರಿಯಲ್ ನಂಬರು ಗೀತಾ ಬ- ನಾಲ್ಕು. ಚಿಹ್ನೆ ಆ, ಇದು ಮಿಕ್ಸಿ ಮಿಕ್ಸಿ.
ಎಚ್ ಎಲ್ ರಮೇಶ, ಹೆಗ್ಡೆದೊಡ್ಡೆ. ನಮ್ಮ ಚಿನ್ನ ಸಾಲಗಾರ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಎಚ್ ಎಲ್ ರಮೇಶನಿಗೆ ಗುರುತು ಆ, ಡೀಸೆಲ್ ಪಂಪ್.
ನನ್ನ ಹೆಸರು ಶಿವಶಂಕರಯ್ಯ ಶಿವಪ್ಪ ಕೋಣಸಾಲೆ. ನನ್ನ ಗುರುತು ಆಟೋ. ವಿವಿಧ ಸಂಘಕ್ಕೆ ಆಯ್ಕೆ ಮಾಡಬೇಕಾದ್ರೆ ನಾನು ಕೇಳಿದೆ.
ಪ್ರದೀಪ ಎಂ ಪಿ. ನನ್ನ ಗುರುತು ಉಂಗುರ ಮರಳಿಗ.
ನನ್ನ ಹೆಸರು ಉಮೇಶ. ಅರಹಳ್ಳಿ ಪಟ್ಟಣದಿಂದ ಸ್ಪರ್ಧಿಸಿರ್ತೇನೆ. ವ್ಯವಸಾಯ ಸಹಕಾರ ಸಂಘದಿಂದ ಅಭ್ಯರ್ಥಿಯಾಗಿ ಇಚ್ಛಿಸುತ್ತೇನೆ. ನನಗೆ ದಯವಿಟ್ಟು ನನ್ನ ಚಿಹ್ನೆ ಹೊಲಿಗೆ ಯಂತ್ರ, ಕ್ರಮ ಸಂಖ್ಯೆ ಎರಡು. ದಯವಿಟ್ಟು ನನಗೆ ಮತ ಹಾಕಿ. ಹೇಳಿದ್ನಲ್ಲಪ್ಪ, ಪಡೆದೊಡ್ಡ ಹಳ್ಳಿ ಎರಡು.
ಚಿಕ್ಕೇರೆ ಅಂತ. ನಾನು ಚುನಾವಣೆ ಇದು ಸ- ಕೃಷಿಕ ಸಮಾಜ ವಿವಿಧ ಸಹ ಪ್ರಾಥಮಿಕ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಅಭ್ಯರ್ಥಿ ಸ್ಪರ್ಧಿಸಿದ್ದೇನೆ. ನನ್ನ ಹೆಸರು ಚಿಕ್ಕಿರಯ್ಯ. ನಾನು ಕ್ರಮ ಸಂಖ್ಯೆ ಐದು. ನನ್ನ ಸಿಂಬಲ್ಲು ಸ್ಟವ್, ಗ್ಯಾಸ್ ಸ್ಟವ್.
ಇಷ್ಟೇನಾ? ಹೇಳಿ ಸರ್.
ನಾನು ಸುಧಾಕರ್ ಅಂತ, ಪಣ್ಣೆದೊಡ್ಡಿ, ಬೆಸಗರಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಮರಳಗ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬೆಸಗರಹಳ್ಳಿ ಸೊಸೈಟಿಯ ಸೊಸೈಟಿಯ ಚುನಾವಣೆಯ ಪರವಾಗಿ ನಮ್ಮ ಹತ್ತು ಜನ ಸಿಂಡಿಕೇಟ್, ಹತ್ತು ಜನ ಅಭ್ಯರ್ಥಿ ಪರವಾಗಿ ನಾನು ತಮ್ಮ ಎಲ್ಲ ನಮ್ಮ ಕ್ಷೇತ್ರದ ಸೊಸೈಟಿ ಕ್ಷೇತ್ರದ ಎಲ್ಲ ಮತ ಈ ಮೂಲಕ ವಿನಂತಿ ಮಾಡಿಕೊಡ್ತೀನಿ. ಹತ್ತು ಜನ ಅಭ್ಯರ್ಥಿ ಇಂದ್ರಮ್ಮ, ಉಮೇಶ, ಕೃಷ್ಣೇಗೌಡ, ಗೀತಾ ಭಾಸ್ಕರ್, ಚಿಕ್ಕೀರಯ್ಯ, ನಾಗರಾಜ್ ಮೂರ್ತಿ, ಎಂ ಪಿ ಪ್ರದೀಪು ಮತ್ತು ಮಂಜುನಾಥ, ಎಲ್ ರಮೇಶ್, ಶಿವಶಂಕರಯ್ಯ ಇವರ ಗುರುತಿಗೆ ಹೆಚ್ಚು ಹೆಚ್ಚಿನ ಮತವ ನೀಡಿ ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಯದಿಂದ ಕೇಳ್ಕೊಳ್ತಾ ಇದ್ದೀನಿ.
ಸಾಲಗಾರರು
ಮತ್ತು ಸಿಂಗಲ್ ಸಾಮಾನ್ಯ ಓಟಿನಲ್ಲಿ ಸಾಲ ಇಲ್ಲದ ಕ್ಷೇತ್ರದಲ್ಲಿ ಮಧು ಅವರನ್ನು ಚುನಾಯಿತ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ, ಕಳೆದ ಅವಧಿನಲ್ಲಿ ನಾವು
ಸಾಲ ಇಲ್ಲದ
ನೀವು ಏನು ಸರ್, ಕಳೆದ ಅವಧಿನಲ್ಲಿ ಏನು ಕೆಲಸ ಮಾಡಿದ್ದೀರಾ ಸರ್ ನೀವು?
ಸರ್ ಕಳೆದ ಅವಧಿಯಲ್ಲಿ ರೈತರಿಗೆ ಎರಡು ಪರ್ಸೆಂಟ್ ಇದ್ದದ್ದು ಸಾಲನ ರಿನ್ಯೂವಲ್ ಮಾಡೋಕ್ಕೆ ಒಂದು ಪರ್ಸೆಂಟ್ ನಮ್ಮ ಅವಧಿಲಿ ಮಾಡಿಸಿದ್ವಿ. ಮತ್ತು ಪ್ರತಿಯೊಬ್ಬ ರೈತರಿಗೆ ಕರೆದು ಸಾಲ ಇಲ್ಲದೆ ಇರೋರು ಕೆಲವರನ್ನೆಲ್ಲ ಹುಡುಕಿ ಪ್ರತಿಯೊಬ್ಬರಿಗೂ ಸಾಲ ಸಿಗುವಂಗೆ ಈ ಕಳೆದ ಅವಧಿನಲ್ಲಿ ಆದ ಚುನಾಯಿತ ಪ್ರತಿನಿಧಿಗಳು ಭಾಳ ರೈತರ ಪರ ಕೆಲಸ ಮಾಡಿದ್ದಾರೆ. ಮತ್ತು ಸರ್ಕಾರ ಪಶುಭಾಗ್ಯ ಯೋಜನೆ ಮಾಡ್ತು ರೈತರಿಗೆ ಸಾಲ ಇದು ಮಾಡೋಕ್ಕೆ ಅಂತ. ಪ್ರತಿ ಬೇಕಾದವರಿಗೆಲ್ಲ ಹಸು ಸಾಲ, ಎಮ್ಮೆ ಸಾಲ ಅನ್ನು ನೀಡಿ, ಕುರಿ ಸಾಲ ಮತ್ತು ಮೀನುಗಾರಿಕೆ ಸಾಲ ಅದನ್ನು ಸುಧಾ ನೀಡಿ ಭಾಳ ಹೆಚ್ಚಿನ ಪ್ರಗತಿಯಲ್ಲಿ ನಮ್ಮ ಬೆಸಗರಹಳ್ಳಿ ಭಾಳ ಇಡೀ ಜಿಲ್ಲೆಗೆ ಉತ್ತಮ ಪ್ರಗತಿಯಲ್ಲಿ ಸಾಧನೆ ಮಾಡಿದೆ. ಆನಂತರ ಈ ಸ್ತ್ರೀಶಕ್ತಿ ಸ್ತ್ರೀಶಕ್ತಿಯವರಿಗೆ ಎಲ್ಲ ಸ್ತ್ರೀಶಕ್ತಿ ಸಂಘದವ್ರಿಗೂ ಅವ್ರಿಗೆ ಉದ್ಯೋಗ ಅಭಿವೃದ್ಧಿಗೆ ಸಾಲ ನೀಡಿದೆ. ಈ ರೀತಿ ಎಲ್ಲ ನೋಡ್ಕೊಂಡು ಮುಂದೂ ಸುಧಾ ಇದೇ ರೀತಿಯಾಗಿ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ಹನ್ನೊಂದು ಜನ ಹತ್ತು ಹನ್ನೊಂದು ಜನ ಅಭ್ಯರ್ಥಿ ಗೆಲ್ಲಿಸಿದ್ರು, ಈ ಸಾರು ಹನ್ನೊಂದು ಜನನು ತಮ್ಮ ಸೇವೆಗೆ ಅವಕಾಶ ಮಾಡಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ವ್ಯವಹಾರ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ. ಮತ್ತು ಈ ಈ ಕಳೆದ ಅವಧಿನಲ್ಲಿ ಸೊಸೈಟಿ ಹೊಸ ಬಿಲ್ಡಿಂಗು ಮತ್ತು D C C bank building ಮತ್ತು ಇನ್ನೂ ಅಭಿವೃದ್ಧಿ ಈ ಅವಧಿನಲ್ಲೇ ಕಳೆದ ಅವಧಿನಲ್ಲೇ ಮಾಡಿದ್ದೀವಿ.
ನಿಮ್ಮ ಅವಧಿನಲ್ಲಿ ಹ್ಞೂ ಹ್ಞೂ
ಇನ್ನೂ ಮುಂದೆ ಒಂದು ಗೋಡನ್ನು ಮತ್ತು ಪ್ರಗತಿಪರವಾದ ರೈತರಿಗೆ ಒಂದು ಸಾಮಾಜಿಕವಾಗಿ ಅವರವರ ಕಾಲಹರಣ ಮತ್ತು ಮಾತುಕತೆ ಆಡೋಕ್ಕೆ ಒಂದು ಸೌಧನ, ರೈತರ ಸೌಧನ ಮಾಡೋಕ್ಕೆ ಅಂತ ಹೆಚ್ಚಿನ ರೀತಿಯಲ್ಲಿ ಈಗ ನಮ್ಮ ಜಿಲ್ಲೆಯ ಅವರೇ ಚಲುವರಾಯಸ್ವಾಮಿ ಅವರು ಮಂತ್ರಿಯಾಗಿದ್ದಾರೆ ಮತ್ತು ನಮ್ಮ ಶಾಸಕರು ಉದಯ್ ಅವರು ಇದ್ದಾರೆ.
ಸಭಾಂಗಣ.
ಅವರ ಕೋರಿಕೆ ಮಾಡಿ ನಾವು ಏನೋ ಒಂದು ಮಾಡಬೇಕು, ರೈತರ ಪರವಾಗಿ ಒಂದು ಸೌಧ ಮಾಡುವ, ಇಲ್ಲಿ ಜಾಗ ಸರ್ಕಾರಿ ಜಾಗಗಳಿದೆ ಹುಡುಕಿ ವ್ಯವಸ್ಥೆ ಮಾಡಿಸ್ಬೇಕು ಅಂತ ಎಲ್ಲ ಮಾತಾಡ್ಕೊಂಡಿದ್ದೀವಿ. ಆದ್ದರಿಂದ ಇಡೀ ನಮ್ಮ ಸೊಸೈಟಿ ವ್ಯಾಪ್ತಿಯ ಎಲ್ಲ ರೈತ ಬಾಂಧವರು ಮತ್ತು ಅಣ್ಣ ಅಕ್ಕ ತಂಗಿಯರು ಮತ್ತು ತಂದೆ ತಾಯಿಯಂದಿರು ಈ ನಮ್ಮ ಸಿಂಡಿಕೇಟ್ ಹತ್ತು ಮತವನ್ನು ನೀಡಿ ಮತ್ತು ಸಾಲ ಇಲ್ಲದ ಕ್ಷೇತ್ರಕ್ಕೆ ಅದು.
ಓಕೆ
ಸರ್, ಬಾಬು ಕಾಳೇಗೌಡ ಅಂತ, ಮಾರ್ಲಿಂನಹಳ್ಳಿ ಬೆಸಗರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಲಿ.
ಹಾಲಿ ಹ್ಞೂ.
ಸರ್, ಇವಾಗ ಏನು ಸೊಸೈಟಿ ಅಂತ ಹೇಳ್ತೀವಿ, ಸಹಕಾರ ಸಂಘ, ವ್ಯವಸಾಯ ಸಹಕಾರ ಸಂಘದ ಚುನಾವಣೆ ನಡೀತೈತೆ. ನಾವು ಮತಯಾಚನೆ ಮಾಡ್ತಾಯಿದ್ದೀವಿ. ನಮ್ಮದೇ ಆದಂಥ ಒಂದು ಟೀಮ್ ಇದೆ. ಆ ಟೀಮ್ಗೆ ಇವಾಗ ನಾವು ಮತಯಾಚನೆ ಮಾಡ್ತಾಯಿದ್ದೀವಿ. ಅಲ್ಲೇ ನಾಲ್ಕು ದಿನದಿಂದ ಆರನೇ ತಾರೀಕು ಭಾನುವಾರ ಮತಯಾಚನೆ ನಡೀತದೆ. ಆದ್ದರಿಂದ ಎಲ್ಲ ಊರು ನಮ್ಮ ಬೆಸಗರಹಳ್ಳಿ ಸೊಸೈಟಿ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಚುನಾವಣೆಯಲ್ಲಿ ನಾವು ಹದಿನೈದು ಊರು ಹಳ್ಳಿಗಳು ಸೇರುತ್ತೆ. ಹದಿನೈದು ಹಳ್ಳಿಗಳನ್ನು ನಾವು ಮತಯಾಚನೆ ಮಾಡ್ತಾಯಿದ್ದೀವಿ.
ಏನು ಅಂದರೆ ಎಲ್ಲ ನಮ್ಮ ಕಡೆ ಹೋದ್ಸಲಿ ಬೋರ್ಡು ಚೆನ್ನಾಗಿರ್ಲಾಗಿ ಹನ್ನೊಂದು ಜನ ಹೋದ್ಸಲಿ ಜನ ಆರ್ಸ್ ಕಳಿಸಿದ್ರು. ಇದೇ ಸ ಈ ಸಲನೂ ಹನ್ನೊಂದು ಜನನ ಆರ್ಸ್ ಕಳಿಸ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವು ಮತಯಾಚನೆ ಮಾಡ್ತಾಯಿದ್ದೀವಿ. ನಮಗೆ ಗೆಲುವು ಭರವಸೆನೂ ಐತೆ
ಏನಕ್ಕೆ ಸರ್ ಓಟ್ ಹಾಕ್ಬೇಕು ಇವ್ರಿಗೆ?
ಸರ್. ಈಗ ನಮ್ಮ ಹೋದ ಅವಧಿಲಿ ಇದ್ದಂತೆ ಒಂದು ಸೊಸೈಟಿ ಬಿಲ್ಡಿಂಗ್ ಆಗೈತೆ, ಒಂದು ಡಿ ಸಿ ಸಿ ಬ್ಯಾಂಕ್ ಇದಾಗೈತೆ, ಅಂಗಡಿ ಮಳಿಗೆಗಳೈತೆ, ಪಶು ಸಂಗೋಪನೆ ಸಾಲ ಕೊಟ್ಟಿದ್ದಾರೆ ಸೊಸೈಟಿಯಿಂದ, ಸ್ತ್ರೀಶಕ್ತಿಯವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದಾಗಿ ಜನಕ್ಕೆ ಇದಾಗೈತೆ. ಆಮೇಲೆ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಇದ್ದದ್ದು ಒನ್ ಪರ್ಸೆಂಟ್ ರಿಯಾಯಿತಿಲಿ ಜನಕ್ಕೆ ರಿನ್ಯೂವಲ್ ಮಾಡಿಸಿದ್ದಾರೆ. ಅದರಿಂದಾಗಿ ಜನ ಚೇಂಜಸ್ ಕೇಳಿದ್ದಾರೆ. ಅಂದರೆ ಇದೇ ಮುಂದುವರಿಲಿ, ಇಲ್ಲಿ ಯಾವುದೇ ಪಕ್ಷಾತೀತವಾಗಿ ಏನೂ ಇಲ್ಲ, ಎಲ್ಲ ವ್ಯಕ್ತಿಗತವಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ಅದರಿಂದಾಗಿ ಇದು ಸೊಸೈಟಿ ಚೆನ್ನಾಗಿ ಮುಂದೆ ನಡೀತೈತೆ.
ಒಂದು ಅವಕಾಶ.
ಬೋರ್ಡು ಅಷ್ಟೇ ಎಲ್ಲ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತದ್ರೆ.
ಕಾಂಗ್ರೆಸ್ ಟೈಮ್.
ಬೇರೆಯವ್ರು ಬಂದರೆ ನಿಮ್ಗೆ ಅನಾನುಕೂಲ ಆಗುತ್ತೆ ಅನ್ನೋ ನಿಮ್ಮ ಭಾವನೆನಾ?
ಆ ಭಾವನೆ ಅಂತಂದರೆ ನಮಗೆ ಇವತ್ತಿಗೆ ಡಿಸ್ಟಿಕಲ್ಲಿ ಮಿನಿಸ್ಟರ್ ಇದ್ದಾರೆ, ಚಲುವರಾಯಸ್ವಾಮಿ ಇದ್ದಾರೆ, ನಮ್ಮ ತಾಲೂಕಲ್ಲಿ ಕೆ ಎಂ ಉದಯ್ ಶಾಸಕರಿದ್ದಾರೆ, ನಮ್ಮ D C C bank chairman ಆದಂಥ ಜೋಗಿಗೌಡರಿದ್ದಾರೆ, ಡೈರೆಕ್ಟರ್ ಆದಂಥ ನಮ್ಮ ಬೆಸಗರಹಳ್ಳಿ ಗ್ರಾಮ ಸೇರಿದಂಥ ಸಂದರ್ಶನ ಇದ್ದಾರೆ. ಅವರೆಲ್ಲ ಇರಲಾಗಿ ನಮಗೆ ನಮ್ಮ ಸೊಸೈಟಿಗೆ ಇನ್ನೂ ಹೆಚ್ಚು ಒತ್ತು ಕೊಡ್ತಾರೆ, ಇನ್ನೂ ಅಭಿವೃದ್ಧಿ ಕೆಲಸಗಳಾಗ್ತವೆ ಅಂತ ನಾನು ನಿಮ್ಮಲ್ಲಿ ಈ ಮನವಿನ ಮಾಡ್ಕೊಳ್ತಾ ಇದ್ದೀನಿ.
Okay sir, thank you sir.
Maraliga ಗ್ರಾಮದವರು ಎಂ ಕೆ ಮರಿಯಪ್ಪ ಅಂತ ಹೇಳ್ಬಿಟ್ಟು ಬೆಸಗರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಐದು ವರ್ಷದ ಚುನಾವಣೆಗೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಆಗ ನಮ್ಮ ಜೆ ಡಿ ಎಸ್ನ ಅಲ್ಲಿ ಹತ್ತು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದೀವಿ ಎನ್ ಡಿ ಎ ಒಕ್ಕೂಟದ. ಈಗ ಮೊದಲನೇವರಾಗಿ ಎಂ ನಾಗರಾಜು, ಏಳನೇ ನಂಬರು, ಅವರ ಚಿಹ್ನೆ ಮುತ್ತಿನ ಹಾರ. ಹಾಗೆ ಹತ್ತನೇವರು ಎಂ ಕೆ ಮರಿಯಪ್ಪ, ಹಣ್ಣುಗಳ ಬುಟ್ಟಿ. ಹನ್ನೆರಡನೇವರು Manjesh Hegde, H N alias Harish, ಅವ್ರದ್ದು ಟೆಲಿಫೋನು. ಹದಿನಾಲ್ಕನೇದು ಕೆ ರಾಣಿ, ಅವ್ರದ್ದು ಬಳೆ. ಕೆ ಎಸ್ ವಿವೇಕಾನಂದ ಅವ್ರದ್ದು ವಾಟರು, ನೀರಿನ ವಾಟರು. ಹಾಗೆ ಶಶಿಕಲಾ ದ್ರಾಕ್ಷಿ. ಹಾಗೆ ಕೆ ವೈ ಶ್ರೀನಿವಾಸ ತೆಂಗಿನಕಾಯಿ. M N Satish battery, V Suresha table, V S Somashekar mess dish. ಹೀಗೆ ಹತ್ತು ಜನ ನಾವು ಸ್ಪರ್ಧಿಸಿದ್ದೇವೆ. ನಿಮ್ಮ ಸೇವೆಯನ್ನು ಮಾಡಲು ಬೆಸಗರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಹಾಗೂ ಎನ್ ಡಿ ಎ ಒಕ್ಕೂಟದ ಅಭ್ಯರ್ಥಿ ಹತ್ತು ಜನ ಅಭ್ಯರ್ಥಿಗಳನ್ನು ಜಯಶೀಲರನ್ನಾಗಿ ಮಾಡಿ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
Okay, thank you sir.
Shekhar ಅಂತ ಬೆಸರಳ್ಳಿ ಪಂಚಾಯತಿ ಮಾಜಿ ಅಧ್ಯಕ್ಷರು. ನಾವು ನಮ್ಮ ಬೆಸರಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಪತ್ತಿನ ಚುನಾವಣೆ ಆರನೇ ತಾರೀಕು ಐತೆ. ಅದರಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ನಮ್ಮ ಮದ್ದೂರು ಕ್ಷೇತ್ರದ ಶಾಸಕರಾದ ಉದಯರವರ ನೇತೃತ್ವದಲ್ಲಿ ನಾವೆಲ್ಲ ನಮ್ಮ ಸಹೋದ್ಯೋಗಿಗಳು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ.
ಆ, ಈ ನಮ್ಮ ಬೆಸಗರಹಳ್ಳಿ ಪಂಚಾಯಿತಿ ಮತ್ತು ಮಳಗ ಪಂಚಾಯಿತಿ ಎರಡು ಪಂಚಾಯಿತಿ ಹದಿನಾರು ಹಳ್ಳಿಗಳು ನಮ್ಮ ಆ, ಸಂಘಕ್ಕೆ ಸೇರ್ಪಡೆ ಆಗ್ತವೆ. ಎರಡು ಸಾವಿರ ಸಾಲಗಾರರ ಮತಕ್ಷೇತ್ರ ಐತೆ ಹಾಗೂ ಒ- ಒಂದು ಓಟು ಮತ ಒಂಬೈನೂರ ಐವತ್ತಿದೆ. ಒಟ್ಟು ಟೋಟಲ್ ಹನ್ನೊಂದು ಜನ ಸ್ಪರ್ಧಿಸಿದ್ದಾರೆ. ಈ ನಮ್ಮ ಬೆಸಗರಹಳ್ಳಿ ಪಂಚಾಯತಿ, ಮಳಗ ಪಂಚಾಯಿತಿ ಷೇರುದಾರ ಮತದಾರ ಬಂಧುಗಳು ದಯಮಾಡಿ ನಮ್ಮ
Syndicate.
ಕ್ಯಾಂಡಿಡೇಟ್ಗಳಿಗೆ ಹೆಚ್ಚಿನ ಮತ, ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತ ಕೊಟ್ಟು ಕಾಂಗ್ರೆಸ್ ಅಭ್ಯರ್ಥಿಗಳಾದ ನಮ್ಮ ಆ, ಬ- ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ನಮ್ಮ ಆ, ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತ ಕೊಟ್ಟು ಜಯ ಜಯಗಳಿಸಿ ಮಾನ್ಯ ಶ್ರೀ ಚಲುವರಾಯಸ್ವಾಮಿಯವರು, ಚಲುವರಾಯಸ್ವಾಮಿ ಮಂತ್ರಿಗಳು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಉದಯವರ ಕೈ ಬಲಪಡಿಸಿ ಆ, ಪಡಿಸಬೇಕೆಂದು ನಮ್ಮ ಷೇರುದಾರ ಮತದಾರ ಬಂಧುಗಳು ಕೇಳಿಕೊಳ್ಳುತ್ತೇನೆ.
Okay, thank you.